ನೋಡಿ, ನಿಮ್ಮ ಫೋನಲ್ಲಿ ಇಲ್ಲಿ ಗ್ರೀನ್ ಕಲರ್ ಡಾಟ್ ಬರ್ತಿದ್ರೆ ಹುಷಾರಾಗಿರ್ಬೇಕು. ಇವಾಗನೇ ಇದನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಯಾವುದೋ ಒಂದು ಹಿಡನ್ ಆಗಿರುವಂಥ ಅಪ್ಲಿಕೇಶನ್ ಅಥವಾ ಯಾವುದೋ ಒಂದು ವ್ಯಕ್ತಿ ಹಿಡನ್ ಅಪ್ಲಿಕೇಶನ್ ಮೂಲಕ ನಿಮ್ಮ ಕ್ಯಾಮರಾವನ್ನ ಆಕ್ಸೆಸ್ ಮಾಡ್ತಿದ್ದಾರೆ, ನಿಮ್ಮ ಎಲ್ಲವನ್ನ ಡಾಟಾವನ್ನ ತಗೊಳ್ತಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಇಮಿಡಿಯೇಟ್ ಆಗಿ ಅದನ್ನ ಫೈಂಡ್ ಔಟ್ ಮಾಡಿ ಅದನ್ನ ಡಿಲೀಟ್ ಮಾಡಬೇಕು. ಅಂದ್ರೆ ಅಪ್ಲಿಕೇಶನ್ ಅನ್ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಹಾಗಾದ್ರೆ ಈ Green Dot ಯಾಕೆ ಬರುತ್ತೆ, Green Dot ಬರೋದ್ರಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಯಾವ ರೀತಿ ಪರ್ಮನೆಂಟ್ ಆಗಿ Green Dot ಅನ್ನ ಆಫ್ ಮಾಡಬೇಕು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ನಿಮ್ಮ ಸೇಫ್ಟಿಗೋಸ್ಕರ, ನಿಮ್ಮ ಪ್ರೈವಸಿಗೋಸ್ಕರ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇಲ್ಲಿ Green Dot ಬರ್ತಿದೆ ಅಂತ ಹೇಳಿದ್ರೆ ಎರಡು ಕಾರಣದಿಂದ ಬರುತ್ತೆ. ಮುಖ್ಯವಾಗಿ ಎರಡು ಆಕ್ಸೆಸ್ ಆಗ್ತಿರುತ್ತೆ, ಅದೇ ಕಾರಣದಿಂದ ನಿಮ್ಗೆ ಇಲ್ಲಿ Green Dot ಬರುತ್ತೆ. ಸೊ ಇದರಲ್ಲಿ ಮುಖ್ಯವಾಗಿ ಮೊದಲೇದಾಗಿ ನಿಮ್ಮ ಮೊಬೈಲ್ ಅಲ್ಲಿ ಕ್ಯಾಮರಾ ಆಕ್ಸೆಸ್ ಆಗ್ತಿದ್ರೆ, ನಾನಿವಾಗ ಕ್ಯಾಮರಾವನ್ನ ಓಪನ್ ಮಾಡ್ತೀನಿ, ನೋಡ್ಬೋದು. ಓಪನ್ ಮಾಡ್ತಿದ್ದಾಗನೇ ನೋಡ್ಬೋದು Green Dot ಬರ್ತಾ ಇದೆ ಇಲ್ಲಿ. ಸೊ ಇಲ್ಲಿ ಫ್ರಂಟ್ ಕ್ಯಾಮರಾ ಇರ್ಬೋದು, ಸೆಲ್ಫಿ ಇರ್ಬೋದು, ಬ್ಯಾಕ್ ಕ್ಯಾಮರಾ ಯಾವುದೇ ಇರ್ಬೋದು, ಓಪನ್ ಮಾಡ್ತಿದ್ದಾಗನೇ ಡೈರೆಕ್ಟ್ ಆಗಿ ಇಲ್ಲಿ Green Dot ಬರುತ್ತೆ. ಅಂದ್ರೆ ನಿಮ್ಮ ಕ್ಯಾಮರಾ ಆಕ್ಸೆಸ್ ಆಗ್ತಿದೆ ಅಂತ ಅರ್ಥ. ಇದು ನೀವು ವಿಡಿಯೋ ಕಾಲ್ ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ಡೈರೆಕ್ಟ್ ಆಗಿ Green Dot ಬರುತ್ತೆ. ಅಥವಾ ಯಾವಾಗ ನೀವು ಕ್ಯಾಮರಾವನ್ನು ಯೂಸ್ ಮಾಡ್ತೀರಿ ಆವಾಗ ಪ್ರತಿ ಬಾರಿ ಈ ರೀತಿಯಾಗಿ ಬರುತ್ತೆ. ಸೊ ಕ್ಯಾಮರಾ ಒಂದಾದ ನಂತರ ಇನ್ನೊಂದು ಬಂದ್ಬಿಟ್ಟು ಮೈಕ್ರೋಫೋನು. ನೋಡಿ, ಕ್ಯಾಮರಾ ಆದ ನಂತರ ಎರಡನೇದು ಮೈಕ್ರೋಫೋನು. ಹೌದು, ನಿಮ್ಮ ಫೋನಲ್ಲಿ ಯಾವಾಗ ಮೈಕ್ರೋಫೋನ್ ಯೂಸ್ ಆಗುತ್ತೆ ಆವಾಗ ಕೂಡ ನಿಮಗೆ ಗ್ರೀನ್ ಕಲರ್ ಡಾಟ್ ಬರುತ್ತೆ. ಸೊ ಮೈಕ್ರೋಫೋನ್ ಯಾವಾಗಲೂ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನೀವು ಎಲ್ಲೆಲ್ಲ ರೆಕಾರ್ಡಿಂಗ್ ಮಾಡ್ತೀರಿ, ಅಂದ್ರೆ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ತೀರಿ ಅಥವಾ ನೀವು ಕಾಲಲ್ಲಿ ಮಾತಾಡ್ತೀರಿ, ಪ್ರತಿ ಬಾರಿ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಅಥವಾ ನೀವು ವಾಟ್ಸಪ್ ಅಲ್ಲಿ ಯಾವಾಗ ನೀವು ಆಡಿಯೋ ಮೆಸೇಜ್ ಅನ್ನ ಕಳಿಸ್ತೀರಿ ಅವಾಗ ಕೂಡ ನಿಮ್ಗೆ ಇಲ್ಲಿ ಮೈಕ್ರೋಫೋನ್ ಯೂಸ್ ಆಗುತ್ತೆ, ಆವಾಗ ಕೂಡ ನಿಮ್ಗೆ ಇಲ್ಲಿ Green Dot ಬರುತ್ತೆ. ಸೊ ನೀವು ಇದರಲ್ಲಿ ಅರ್ಥ ಮಾಡ್ಕೊಳ್ಬೇಕು, ನಿಮ್ಮ ಫೋನಲ್ಲಿ Green Dot ಬರ್ತಿದೆ ಅಂತ ಹೇಳಿದ್ರೆ ಎರಡು ಮೇನ್ ರೀಸನ್. ಒಂದೇದಾಗಿ ಕ್ಯಾಮರಾ ಆಕ್ಸೆಸ್ ಆಗ್ತಿದೆ, ಇನ್ನೊಂದು ಮೈಕ್ರೋಫೋನ್ ಯೂಸ್ ಆಗ್ತಿದೆ ಅಂತ ಅರ್ಥ. ಸೊ ಎರಡು ಕಾರಣದಿಂದ ಇಲ್ಲಿ ನಿಮಗೆ Green Dot ಬರುತ್ತೆ. ಮೊದಲಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಫೋನಲ್ಲಿ ಇಲ್ಲಿ ಸೆಟ್ಟಿಂಗ್ ಹೋಗ್ಬೇಕಾಗುತ್ತೆ. ಈ ಸೆಟ್ಟಿಂಗ್ ಹೋದ ನಂತರ ನೀವು ಇಲ್ಲಿ ಎಲ್ಲಿ ಫೈಂಡ್ ಔಟ್ ಮಾಡಬೇಕು, ಯಾವ ರೀತಿ ಆಫ್ ಮಾಡಬೇಕು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ತುಂಬಾ ಇಂಪಾರ್ಟೆಂಟ್ ಇದು. ಸೊ ಮೊದಲಾಗಿ ನೀವು ಲೈಕ್ ಮಾಡಿದ್ರೆ ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋ ಮಾಡೋಕೆ ನಮ್ಗೆ ಮೋಟಿವೇಶನ್ ಸಿಗುತ್ತೆ. ಪ್ರತಿಯೊಬ್ಬರು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಂಬಾ ಮಂದಿ ಮೊಬೈಲಲ್ಲಿ ಈ ರೀತಿ ಅಂತ ಪ್ರಾಬ್ಲಮ್ ಆಗ್ತಿದೆ, ಜೊತೆಗೆ ಅವ್ರಿಗೆ ಗೊತ್ತಿಲ್ಲದೇನೆ ಕೆಲವೊಂದು ಅಪ್ಲಿಕೇಶನ್ಗಳು ಆಕ್ಸೆಸ್ ಮಾಡ್ತಿದ್ದಾವೆ. ಅವರ ಗ್ಯಾಲರಿ ಇರ್ಬೋದು, ಪ್ರೈವೇಟ್ ಫೋಟೋಸ್ ಇರ್ಬೋದು, ಇದನ್ನು ಆಕ್ಸೆಸ್ ಆಗ್ತಿದೆ. ಹಾಗಾಗಿ ನೀವು ಇಲ್ಲಿ ಶೇರ್ ಮಾಡಿದ್ರೆ ತುಂಬಾ ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಆದಷ್ಟು ವಾಟ್ಸ್ಆಪ್ ಗ್ರೂಪಲ್ಲಿ, ಫೇಸ್ಬುಕ್ ಗ್ರೂಪಲ್ಲಿ ಶೇರ್ ಮಾಡಿ ತಿಳಿಸಿ. ಕಮೆಂಟ್ ಬಾಕ್ಸ್ನಲ್ಲಿ ನೀವು ಯಾವ ಫೋನನ್ನು ಯೂಸ್ ಮಾಡ್ತಿದ್ರೆ, ಜೊತೆಗೆ ಜೊತೆಗೆ ನೀವು ಯಾವ ಜಿಲ್ಲೆಯಿಂದ ವಿಡಿಯೋ ನೋಡ್ತಿದ್ದೀರಾ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ನೋಡಿ, ಮೊದಲನೇದಾಗಿ ನೀವು ಇದನ್ನ ಆಫ್ ಮಾಡ್ಬೇಕಂತ ಹೇಳಿದ್ರೆ ನೀವು ಎಲ್ಲಿ ನೀವು ಕ್ಯಾಮರಾ ಆಕ್ಸೆಸ್ ಆಗ್ತಿದೆ, ಎಲ್ಲಿ ಮೈಕ್ರೋಫೋನ್ ಆಕ್ಸೆಸ್ ಆಗ್ತಿದೆ ಅದನ್ನ ನೀವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ನೀವು ಇಂಪಾರ್ಟೆಂಟ್ ಇದು ಎಲ್ಲ ಕಂಪನಿ ಫೋನಲ್ಲಿ ನಿಮಗೆ ಇದೇ ರೀತಿ ಹೋಗಬೇಕಾಗುತ್ತೆ. ಮೊದಲಾಗಿ ನೀವು ಸೆಟ್ಟಿಂಗ್ ಪೇಜ್ ಓಪನ್ ಮಾಡಿದ ನಂತರ ಇಲ್ಲಿ ನಿಮಗೆ ಪ್ರೈವೇಸಿಗೆ ಹೋಗಬೇಕಾಗುತ್ತೆ. ನೋಡಬಹುದು, ಇಲ್ಲಿ ಪ್ರೈವೇಸಿ ಅಂತ ಇದೆ. ಸೊ ನಿಮಗೆ ಇಲ್ಲಿ ಪ್ರೈವೇಸಿ ಅಂತ ಡೈರೆಕ್ಟ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸರ್ಚ್ ಬಾರ್ನಲ್ಲಿ ನೀವು ಪ್ರೈವೇಸಿ ಅಂತ ನೀವು ಇಲ್ಲಿ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ನಾನಿಲ್ಲಿ ಪ್ರೈವೇಸಿ ಅಂತ ಸರ್ಚ್ ಮಾಡ್ತೀನಿ. ಇವಾಗ ಕೂಡ ಇಲ್ಲಿ ಪ್ರೈವೇಸಿ ಆಪ್ಷನ್ ಬರುತ್ತೆ, ನೋಡ್ಬೋದು. ಪ್ರೈವೇಸಿ ನೀವು ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪರ್ಮಿಷನ್ ಮ್ಯಾನೇಜರ್ ಬರುತ್ತೆ. ಸಿಂಪಲ್ ಆಗಿ ಇಲ್ಲಿ ಪರ್ಮಿಷನ್ ಮ್ಯಾನೇಜರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಇಲ್ಲಿ ಪರ್ಮಿಷನ್ ಮ್ಯಾನೇಜರ್ ಡೈರೆಕ್ಟ್ ಸಿಗಬೇಕಾದ್ರೆ ಸರ್ಚ್ ಬಾರ್ನಲ್ಲಿ ಹೋಗಿ ಪರ್ಮಿಷನ್ ಮ್ಯಾನೇಜರ್ ಸರ್ಚ್ ಮಾಡಿದ್ರೆ ಕೂಡ ನಿಮಗೆ ಆಪ್ಷನ್ ಬರುತ್ತೆ. ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ಎರಡನ್ನ ಚೆಕ್ ಮಾಡಬೇಕು. ನೀನು ಆಲ್ರೆಡಿ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ. ಸೊ ಕೆಲವೊಂದು ಕೇಸಲ್ಲಿ ಏನಾಗುತ್ತೆ, ನೀವು ಯಾವುದೇ ಕಾಲಲ್ಲಿ ಇರಲ್ಲ, ಕ್ಯಾಮ್ರಾ ಓಪನ್ ಮಾಡಲ್ಲ, ನೀವು ಮೊಬೈಲನ್ನು ಯೂಸ್ ಮಾಡಲ್ಲ, ಬಟ್ ಆದ್ರೂ ಕೂಡ ನಿಮಗೆ Green Dot ಬರ್ತಿದೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿಲ್ಲದೇ ಯಾವುದೊಂದು ಹಿಡನ್ ಅಪ್ಲಿಕೇಶನ್ ಕ್ಯಾಮರಾ ಮತ್ತೆ ಮೈಕ್ರೋಫೋನ್ ಆಕ್ಸೆಸ್ ಮಾಡ್ತಿದೆ ಅಂತ ಅರ್ಥ. ಸೊ ಹಾಗಾಗಿ ಇದನ್ನು ಎಲ್ಲಿ ಫೈಂಡ್ ಔಟ್ ಮಾಡಬೇಕು ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ನೀವು ಇಲ್ಲಿ ಕ್ಯಾಮರಾ ಪರ್ಮಿಷನ್ ಚೆಕ್ ಮಾಡಬೇಕಾಗತ್ತೆ. ಸೊ ಸಿಂಪಲ್ ಆಗಿ ಇಲ್ಲಿ ಕ್ಯಾಮರಾ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಯಾಮರಾ ಮೇಲೆ ಕ್ಲಿಕ್ ಮಾಡಿದಾಗ ಯಾವುದೆಲ್ಲ ಅಪ್ಲಿಕೇಶನ್ಗೆ ನೀವು ಕ್ಯಾಮರಾ ಪರ್ಮಿಷನ್ ಪರ್ಮಿಷನ್ ಅಲೋ ಮಾಡಿದ್ರಿ ಅದರ ಲಿಸ್ಟ್ ಬರುತ್ತೆ. ಗೈಸ್, ಇಲ್ಲಿ ಚೆಕ್ ಮಾಡಬೇಕು ಯಾವುದೆಲ್ಲ ಜೆನ್ಯೂನ್ ಅಪ್ಲಿಕೇಶನ್, ಯಾವುದೆಲ್ಲ ಥರ್ಡ್ ಪಾರ್ಟಿ ಅಂದರೆ ಅನ್ನೋನ್ ಅಪ್ಲಿಕೇಶನ್ ಇದೆ, ಎಲ್ಲವನ್ನು ಚೆಕ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ನೀವು ಒನ್ ಬೈ ಒನ್ ಚೆಕ್ ಮಾಡ್ಕೊಳ್ಳಿ, ಯಾವುದೆಲ್ಲ ಇಲ್ಲಿ ಟ್ರಸ್ಟೆಡ್ ಅಪ್ಲಿಕೇಶನ್ ಇದೆ ಅಥವಾ ಯಾವುದೊಂದು ಅನ್ನೋನ್ ಅಪ್ಲಿಕೇಶನ್ ನಿಮಗೆ ಗೊತ್ತಿಲ್ಲದೆ ಇರುವಂಥ ಯಾವುದೊಂದು ಅಪ್ಲಿಕೇಶನ್ ಇಲ್ಲಿ ಪರ್ಮಿಷನ್ ಅಲೋ ಮಾಡಿದರೆ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಅಲೋ ಮಾಡಿದರೆ ಸಿಂಪಲ್ ಆಗಿ ಅದ್ರ ಮೇಲೆ ಈ ರೀತಿಯಾಗಿ ಕ್ಲಿಕ್ ಮಾಡಿಕೊಂಡು ನಂತರ ಇಲ್ಲಿ ಪರ್ಮಿಷನ್ ನೋಡ್ಬೋದು. ಇಲ್ಲಿ don't allow ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಏನಾಗುತ್ತೆ, ಈ ಪರ್ಟಿಕ್ಯುಲರ್ ಅಪ್ಲಿಕೇಶನ್ಗೆ ಕ್ಯಾಮ್ರಾ ಪರ್ಮಿ ಕ್ಯಾಮ್ರಾ ಪರ್ಮಿಷನ್ ಅಲೋ ಆಗಲ್ಲ, ಸೊ ಆಕ್ಸೆಸ್ ಮಾಡೋಕ್ಕಾಗಲ್ಲ. ಈ ರೀತಿಯಾಗಿ ನೀವು ಒನ್ ಬೈ ಒನ್ ಚೆಕ್ ಮಾಡ್ಕೊಳ್ಳಿ ಯಾವುದೆಲ್ಲ ಅಪ್ಲಿಕೇಶನ್ ನೀವು ಕ್ಯಾಮ್ರಾ ಪರ್ಮಿಷನ್ ಅಲೋ ಮಾಡಿದ್ರಿ ಅಂತ. ಇದಾದ ನಂತರ ಇನ್ನೊಂದು ನೀವು ಮೈಕ್ರೋಫೋನ್ ಇಂಪಾರ್ಟೆಂಟು, ಇದರಿಂದ ನಿಮ್ಮ ರೆಕಾರ್ಡಿಂಗ್ ಎಲ್ಲ ಆಕ್ಸೆಸ್ ಆಗ್ತಿರುತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಮೈಕ್ರೋಫೋನ್ ಅಂತ ಇರುತ್ತೆ, ಮೈಕ್ರೋಫೋನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೈಕ್ರೋಫೋನ್ ಅಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು ಯಾವುದೆಲ್ಲ ಅಪ್ಲಿಕೇಶನ್ ನೀವು ಮೈಕ್ರೋಫೋನ್ ಪರ್ಮಿಷನ್ ಅಲೋ ಮಾಡಿದ್ರಿ ಅದರ ಲಿಸ್ಟ್ ಬರುತ್ತೆ. ಇಲ್ಲಿ ಎಲ್ಲ ಅಪ್ಲಿಕೇಶನ್ ಚೆಕ್ ಮಾಡ್ಕೊಳ್ಳಿ. ಕೆಲವೊಂದು ಅಪ್ಲಿಕೇಶನ್ ಇಲ್ಲಿ ಫೇಕ್ ಇರುತ್ತೆ ಅಥವಾ ಅನ್ನೋನ್ ಅಪ್ಲಿಕೇಶನ್ ಇರುತ್ತೆ, ಅದನ್ನು ಕೂಡ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಸೊ ಯಾವುದೋ ನಿಮಗೆ ಅಪ್ಲಿಕೇಶನ್ ಮೇಲೆ ಡೌಟ್ ಬಂದರೆ ಅಥವಾ ಅನ್ನೋನ್ ಅಪ್ಲಿಕೇಶನ್ ಇದ್ರೆ ಅಥವಾ ಜೆನ್ಯೂನ್ ಅಲ್ಲದೆ ಇರುವಂಥ ಅಪ್ಲಿಕೇಶನ್ ಇದ್ರೆ ಸಿಂಪಲ್ ಆಗಿ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ don't allow ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಈ ಪರ್ಟಿಕ್ಯುಲರ್ ಅಪ್ಲಿಕೇಶನ್ಗೆ ಮೈಕ್ರೋಫೋನ್ ಆಕ್ಸೆಸ್ ಮಾಡೋಕ್ಕಾಗಲ್ಲ. ಈ ರೀತಿಯಾಗಿ ನೀವು ಪ್ರತಿಯೊಂದು ಅಪ್ಲಿಕೇಶನ್ ಚೆಕ್ ಮಾಡಿ. ಇಲ್ಲಿ ಅನ್ನೋನ್ ಅಪ್ಲಿಕೇಶನ್ ಇದ್ರೆ ಇಲ್ಲಿ ಪರ್ಮಿಷನ್ ಅಲೋ ಮಾಡ್ಕೊಳ್ಳಿ. ಗೈಸ್, ಇವಾಗ ನೀವು ಇಲ್ಲಿ ಡೈರೆಕ್ಟ್ ಆಗಿ ಪರ್ಮಿಷನ್ ಮ್ಯಾನೇಜರ್ಲಿ ಕ್ಯಾಮರಾ ಮತ್ತೆ ಮೈಕ್ರೋಫೋನ್ ಪರ್ಮಿಷನ್ ಅನ್ನ ಯಾವ್ದೆಲ್ಲ ಆಕ್ಸೆಸ್ ಮಾಡ್ತೀವಿ ಅದನ್ನ ಚೆಕ್ ಮಾಡಿದಿರಾಯ್ತು. ಸೊ ಕೆಲವೊಮ್ಮೆ ಏನಾಗುತ್ತೆ, ಇದರಲ್ಲಿ ಇರುವಂಥ ಎಲ್ಲ ಅಪ್ಲಿಕೇಶನ್ ನೀವು ಪರ್ಮಿಷನ್ ಆಫ್ ಮಾಡಿದ್ರು ಕೂಡ ಕೆಲವೊಮ್ಮೆ ಸ್ಟಿಲ್ ನಿಮ್ಮ ಫೋನಲ್ಲಿ ಈ ರೀತಿಯಾಗಿ Green Dot ಬರ್ತಿದೆ. ಸೊ ಕೆಲವೊಮ್ಮೆ ಏನಾಗುತ್ತೆ, ಕೆಲವೊಂದು ಹಿಡನ್ ಅಪ್ಲಿಕೇಶನ್ ನೀವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೂ ಕೂಡ ಕೆಲವೊಂದು ಅಪ್ಲಿಕೇಶನ್ಗಳು ಮಾಡಿಫೈ ಮಾಡಿ ಆಕ್ಸೆಸ್ ಮಾಡ್ತಿರ್ತವೆ. ಅಂತ ಅಪ್ಲಿಕೇಶನ್ಗಳನ್ನು ನೀವು ಫೈಂಡ್ ಔಟ್ ಮಾಡಬೇಕು. ಅದನ್ನು ಮಾಡಬೇಕಂದ್ರೆ ಪ್ಲೇಸ್ಟೋರ್ ಹೋಗಿ ಪ್ಲೇಸ್ಟೋರ್ ಹೋಗಿ ಈ ಅಪ್ಲಿಕೇಶನ್ ಡೌನ್ ಮಾಡಿಕೊಂಡು ಇದರಲ್ಲಿ ನೀವು ಸ್ಕ್ಯಾನ್ ಮಾಡಿ. ಸೊ ನಿಮ್ಮ ಫೋನಲ್ಲಿ ಯಾವುದೇ ಒಂದು ಹಿಡನ್ ಅಪ್ಲಿಕೇಶನ್ ಇದ್ರೆ ಈ ಅಪ್ಲಿಕೇಶನ್ ಡಿಟೆಕ್ಟ್ ಮಾಡಿ ತೋರಿಸುತ್ತೆ. ಸಿಂಪಲ್ ಆಗಿ ಅದನ್ನ ಅನ್ಇನ್ಸ್ಟಾಲ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಫೋನ್ ಸೇಫ್ ಆಗಿರುತ್ತೆ, ಯಾವುದೇ ರೀತಿಯಲ್ಲಿ ನೀವು ವರಿ ಮಾಡುವಂತ ಅಗತ್ಯ ಇಲ್ಲ. ಫ್ರೆಂಡ್ಸ್, ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ, ಖಂಡಿತ ಅವರಿಗೆ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋ ಡೈಲಿ ಬರುತ್ತೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಅದೇ ರೀತಿ ನಾನು ನಿಮ್ಮ ಮೊಬೈಲಲ್ಲಿ ಬ್ಯಾಟ್ರಿ ಬೇಗನೆ ಖಾಲಿ ಆಗ್ತಿದ್ರೆ, ಜೊತೆಗೆ ಮೊಬೈಲ್ ಡಾಟಾ ಬೇಗನೆ ಖಾಲಿ ಆಗ್ತಿದ್ರೆ, ನೆಟ್ವರ್ಕ್ ಪ್ರಾಬ್ಲಮ್ ಇದ್ರೆ, ಸೊ ಆಲ್ರೆಡಿ ತ್ರೀ ವಿಡಿಯೋ ಮಾಡಿದ್ದೀನಿ ರೀಸೆಂಟ್ ವಿಡಿಯೋದಲ್ಲಿ, ನೀವು ಚೆಕ್ ಮಾಡಿ, ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ.